ಆಡಳಿತ ಮಾಡುವಂಥವ್ರು ಮುಖ್ಯಮಂತ್ರಿಗಳಾಗ್ಲಿ, ಉಪಮುಖ್ಯಮಂತ್ರಿಗಳಾಗಲಿ, ಅವರ ಮಂತ್ರಿಮಂಡಲದ ಸದಸ್ಯರಾಗಲಿ, ಇವರೆಲ್ಲರೂ ಕೂಡ ಸರ್ವರಿಗೂ ಸಮಚಿತ್ತದಿಂದ ಸಮಭಾವದಿಂದ ನೋಡುವಂಥವ್ರು ಆಗ್ಬೇಕು.
Logo cross sir, logo cross.
ಯಾರಿಗೆ ಒಬ್ಬರನ್ನ ಓಲೈಕೆ ಮಾಡೋದಾಗ್ಲಿ, ಯಾವುದೋ ಒಂದು ಧರ್ಮದ ಓಲೈಕೆ ಮಾಡುವಂಥದ್ದಾಗಲಿ ಅದು ಸಲ್ಲದು. ಅದರಲ್ಲಿಯೂ ವಿಶೇಷವಾಗಿ ಸರ್ಕಾರದ ಕಾರ್ಯಕ್ರಮದಲ್ಲಿ ಕೇವಲ ಒಂದೇ ಧರ್ಮದ ಒಂದು ಪಠಣ, ಕುರಾನ್ ಪಠಣ ಮಾಡೋದೇನೈತಿ, ಅದು ತಪ್ಪ ಸಂದೇಶವನ್ನು ಇಡೀ ರಾಜ್ಯದ ಜನತೆಗೆ ಕೊಡುವಂಥ ಕೆಲಸ ಆಗಿದೆ. ಅದರಲ್ಲೂ ಅದು ವಿಶೇಷವಾಗಿ ನಡೆದಿದ್ದು ಸಿದ್ಧಾರೂಢ ಸ್ವಾಮೀಜಿಯವರ ಸನ್ನಿಧಿಯಲ್ಲಿ. ಯಾವ ಸಿದ್ಧಾರೂಢರು ಸನಾತನ ಧರ್ಮದ ಅದ್ವೈತ ಸಿದ್ಧಾಂತವನ್ನು ಬೋಧಿಸಿದರು, ಸರ್ವರಿಗೂ ಸಮನಾಗಿ ನೋಡುವಂಥ ಒಂದು ವಿಶಿಷ್ಟ ಪದ್ಧತಿ ಸಿದ್ಧಾರೂಢ ಮಠದಲ್ಲಿ ಏನೈತಿ, ಯಾವ ಡಾಕ್ಟರ್ ರಾಜ್ಕುಮಾರ್ ಆದಿಯಾಗಿ ಎಲ್ಲರೂ ನಡ್ಕೊಂಡ್ರು ನಡ್ಕೊಂಡ್ರು ಅದರ ಮೂಲಕ ದೇವರ ಸಾನ್ನಿಧ್ಯಕ್ಕೆ ಹೋಗ್ಲಿಕ್ಕೆ ಪ್ರಯತ್ನವನ್ನು ಮಾಡಿದರು. ಆ ಸಿದ್ಧಾರೂಢರ ಸಾನ್ನಿಧ್ಯದಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಕುರಾನ ಪಠಣ ಮಾಡಿಸುವಂಥ ಕೆಲಸ ಶ್ರೀ ಸಂತೋಷ್ ಲಾಡ್ ಅವರ ನೇತೃತ್ವದ ಸರ್ಕಾರಿ ಕಾರ್ಯಕ್ರಮದಲ್ಲಿ ಆಯಿತು.
Logo down.
ಅದಷ್ಟಲ್ಲ, ಆ ಸರ್ಕಾರಿ ಕಾರ್ಯಕ್ರಮ ಆಗಿದ್ರು ಕೂಡ ಆ ಸರ್ಕಾರಿ ಕಾರ್ಯಕ್ರಮದ ಬೆನ್ನ ಹಿಂದಿರುವಂತ ಏನು ಪೋಸ್ಟರು ಬ್ಯಾನರು ಏನಿತ್ತು, ಅಲ್ಲಿ ಕಾಂಗ್ರೆಸ್ಸಿನ ಪದಾಧಿಕಾರಿಗಳ ಫೋಟೋಗಳನ್ನು ಹಾಕಿ ಸರ್ಕಾರಿ ಕಾರ್ಯಕ್ರಮವನ್ನು ಮಾಡಿದರು.
ಕ್ಯಾಮ್ರಾ ಹಿಡ್ಕೊಂಡು ಕ್ವಶನ್ ಕೇಳ್ತಾರಂದ್ರೆ ಒಂದ್ಸಲ ಕ್ಯಾಮ್ರಾ ಎತ್ತಿ
ಅದು ಈಗ ಕೆಲವರು ಕಾಂಗ್ರೆಸ್ ಕಾರ್ಯಕರ್ತರು ಅದು ಸರ್ಕಾರಿ ಕಾರ್ಯಕ್ರಮ ಇದ್ದಿದ್ದಲ್ಲ, ಪಕ್ಷದ ಕಾರ್ಯಕ್ರಮ ಅಂತ ಹೇಳುವಂತ ಪ್ರಯತ್ನ ಮಾಡ್ತಿದ್ದಾರೆ.
ಲೋಗೋ ಕ್ರಾಸ್ ಮಾಡ್ರಿ.
ಹಾಗಿತ್ತಂದ್ರ ಆ ಪಕ್ಷದ ಕಾರ್ಯಕ್ರಮನ ಆಗಿತ್ತಂದ್ರ ಅಲ್ಲಿ ಸರ್ಕಾರಿ ಅಧಿಕಾರಿಗಳಾದ Z P C O Bhuvanesh Kumar ಅವರಿಗೆ ಮತ್ತು ಕಾರ್ಪೊರೇಷನ್ನಿನ ಕಮಿಷನರ್ ಆದ ರುದ್ರೇಶ್ ಗಾಳಿ ಅವರಿಗೆ ಅವ್ರನ್ನ ಕರೆದು ಕೂಡಿಸುವಂತದ್ದು ಅವಶ್ಯಕತೆ ಏನಿತ್ತು. ಅದ್ರ ಜೊತೆ ಉಳಿದ ನೂರಾರು ಅಧಿಕಾರಿಗಳನ್ನ ಅಲ್ಲೇ ಕರೆದಿದ್ರು. ಇದೊಂದು ಸರ್ಕಾರದ ಈ ಕಾರ್ಯಕ್ರಮದಲ್ಲಿ ಕುರಾನ್ ಪಠಣ ಮಾಡೋದಾಗಲಿ ಅಥವಾ ಸರ್ಕಾರದ ಈ ಕಾರ್ಯಕ್ರಮದಲ್ಲಿ ಹಿಂದ ತಮ್ಮ ಪಕ್ಷದ ಪದಾಧಿಕಾರಿಗಳಾದ ಸೋನಿಯಾ ಗಾಂಧಿ ಅವ್ರದ್ದು ಕಾಂಗ್ರೆಸ್ ಪಕ್ಷದ ಸಿಂಬಾಲ್ ಅನ್ನು ಬ್ಯಾನರ್ ಅನ್ನು ಹಾಕೊಳ್ಳೋದು ಇದು ಸರಿಯಲ್ಲ. ಇದು ಅವ್ರ ಮನಸ್ಸು ಎಷ್ಟು ಕಲುಷಿತ ಆಗೈತಿ, ಅವ್ರ ಮನಸ್ಸು ಎಷ್ಟು ಒಂದೇ ಒಂದು ಧರ್ಮವನ್ನು ಓಲೈಸುವ ಹತ್ರ ಒಲ ಹೊಂಟಿದೆ ಅಂತ ಹೇಳಿ ಇದನ್ನು ತೋರಿಸ್ತೈತಿ. ಹಾಗಾಗಿ ಇವತ್ತು ನಾವು ಎಲ್ಲ ನಮ್ಮ ಮನವಿಗಳನ್ನ ರಾಜ್ಯ ಸರ್ಕಾರ ಕೊಡೋದಾದ್ರೆ ಜಿಲ್ಲಾಧಿಕಾರಿಗಳ ಮೂಲಕ ಕೊಡ್ತಿರ್ತೇವೆ. ಹಂಗಾಗಿ ಇವತ್ತು ಜಿಲ್ಲಾಧಿಕಾರಿಗಳ ಆವರಣದಲ್ಲಿ ನಾವು ರುದ್ರ ಪಠಣ ಮಾಡುವುದರ ಮೂಲಕ, ವಚನಗೋಷ್ಠಿ ಮಾಡುವುದರ ಮೂಲಕ ಹಾಗೂ ಹೋಮ ಹವನ ಮಾಡುವುದರ ಮೂಲಕ ಒಳ್ಳೆಯ ವಿಚಾರಗಳು ನಮ್ಮ ರಾಜ್ಯ ನಡೆಸುವಂತ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಜಿಲ್ಲಾ ಮಂತ್ರಿಗಳಿಗೆ ಮತ್ತು ರಾಜ್ಯ ಸರ್ಕಾರದ ಉಳಿದ ಮಂತ್ರಿಮಂಡಲದವರಿಗೆ, ಒಟ್ಟಾರೆ ಕಾಂಗ್ರೆಸ್ ಸರ್ಕಾರದವರಿಗೆ ಒಳ್ಳೆ ವಿಚಾರಗಳು ಬರಲಿ, ಒಳ್ಳೆ ಬುದ್ಧಿ, ದೇವರವ್ರಿಗೆ ಒಳ್ಳೆ ಬುದ್ಧಿ ಕೊಡ್ಲಿ, ಅವರು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋ ಸಂಬಂಧ ಈ ಕಾರ್ಯಕ್ರಮವನ್ನು ನಾವು ಭಾರತೀಯ ಜನತಾ ಪಕ್ಷದ ಎಲ್ಲರೂ ಕೂಡಿ ನಾವು ಮಾಡಿದ್ದೇವೆ.
Phone phone.